ಅವಳಿ ದೀಪಾವಳಿ ಎರಡು ನನ್ನ ಕ್ಯಾರೆಕ್ಟರ್ನಲ್ಲೇ ಇದೆ.
ರೂಲ್ಸ್ ನ ಸೆಟ್ ಮಾಡು. ಹಾ, ಶುರು ಹಚ್ಕೊಳ್ಳಿ.
Suvarna Celebrity League.
Suvarna Celebrity League show ಲಾಂಚ್ಗೆ ಭರ್ಜರಿಯಾಗಿ ತಯಾರಿ ನಡೆದಿದ್ದು, ಪ್ರೋಮೋಗಳಿಂದ ವೀಕ್ಷಕರಲ್ಲಿ ಕಾತುರತೆ ಹೆಚ್ಚಾಗಿದೆ. ಹತ್ತು ಸ್ಪರ್ಧಿಗಳಾಗಿ ಕಿರುತೆರೆ ಕಲಾವಿದರುಗಳಾದ VinayGowda, Namratha Gowda, ಕಥೆಯೊಂದು ಶುರುವಾಗಿದೆ ಧಾರಾವಾಹಿ ಖ್ಯಾತಿಯ ಚಂದುಗೌಡ, ಆಸೆ ಧಾರಾವಾಹಿ ಖ್ಯಾತಿಯ ಪ್ರಿಯಾಂಕಾ ಮತ್ತು ನಿನಾದ್ ಹರಿತ್ಸ, ಗೌರಿ ಶಂಕರ ಧಾರಾವಾಹಿ ಖ್ಯಾತಿಯ ಅಭಿಜ್ಞಾ ಭಟ್, Tanisha ಕುಪ್ಪಂಡ, ಪ್ರಿಯಾಂಕಾ ಶಿವಣ್ಣ, Rakshak Bullet ಹಾಗೂ ಕಾಮಿಡಿ ಗ್ಯಾಂಗ್ಸ್ ಖ್ಯಾತಿಯ ಹಿತೇಶ್ ಭಾಗವಹಿಸಲಿದ್ದಾರೆ. ಇನ್ನು Karthik Mahesh ಈ ಶೋನ ನಿರೂಪಣೆ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಟೈಟಲ್ ವಿನ್ನರ್ Karthik Mahesh ಮತ್ತು ಅವರ ಆಪ್ತ ಗೆಳೆಯ, ಅದೇ ಬಿಗ್ ಬಾಸ್ನ ಸ್ಪರ್ಧಿ, ಬಿಗ್ ಬಾಸ್ ಮನೆಯ ಆನೆ ಎಂದೇ ಕರೆಯುವ VinayGowda, ಈ ಇಬ್ಬರು ಒಂದೇ ಶೋನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಆದರೆ VinayGowda ಸ್ಪರ್ಧಿಯಾಗಿ ಮತ್ತು Karthik Mahesh ನಿರೂಪಕನಾಗಿ ಅನ್ನೋದೇ ವಿಶೇಷ. ಒಟ್ನಲ್ಲಿ ಇವರಿಬ್ಬರೂ ಒಂದೇ ಶೋನಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಅನ್ನೋದು ಅವರ ಅಭಿಮಾನಿಗಳಲ್ಲಿ ಕುತೂಹಲ ದುಪ್ಪಟ್ಟಾಗಿದೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿ ಕಡೆಯಿಂದ ಒಬ್ಬೊಬ್ಬ ಸ್ಪರ್ಧಿಗಳ ಪ್ರೋಮೋಗಳು ರಿಲೀಸ್ ಮಾಡ್ತಾ ಇದ್ದಾರೆ. ರಿಲೀಸ್ ಆಗಿರುವಂತಹ ಪ್ರೋಮೋದಲ್ಲಿ ಸ್ಪರ್ಧಿಗಳು ತೊಡೆ ತಟ್ಟಿ ಯುದ್ಧಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಪ್ರೋಮೋ ನೋಡಿದ ವೀಕ್ಷಕರಲ್ಲಿ ಶೋ ನೋಡುವ ಕುತೂಹಲ ಹೆಚ್ಚಾಗಿದೆ. ಸುಮಾರು ವರ್ಷಗಳ ಹಿಂದೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ, ಅಕುಲ್ ಬಾಲಾಜಿ ನಿರೂಪಣೆ ಮಾಡ್ತಾ ಇದ್ದಂತಹ ಕೆಲವೊಂದು ರಿಯಾಲಿಟಿ ಶೋಗಳು ಮಾತ್ರ ಜನಪ್ರಿಯತೆ ಕಾಣ್ತಾ ಇತ್ತು. ಅದಾದ ಬಳಿಕ ಯಾವೊಂದು ರಿಯಾಲಿಟಿ ಶೋಗಳು ಕೂಡ ಅಷ್ಟೊಂದು ಜನಪ್ರಿಯತೆ ಕಾಣಲಿಲ್ಲ. ಆದರೆ ಈಗ ಶುರುವಾಗ್ತಾ ಇರುವಂತಹ Suvarna Celebrity League ಅನ್ನೋ ಶೋ ಅಷ್ಟೇ ಕುತೂಹಲ ಸೃಷ್ಟಿ ಮಾಡಿದೆ. ರಿಲೀಸ್ ಆಗ್ತಾ ಇರುವಂತಹ ಪ್ರೋಮೋಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. Suvarna Celebrity League ಶೋ ಎಷ್ಟರ ಮಟ್ಟಿಗೆ ಜನಪ್ರಿಯತೆ ಕಾಣುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.